Finally ನಮ್ಮ C B R six fifty ಆರ್ಗೆ Arrow Race Pro full system ಎಕ್ಸಾಸ್ಟ್ನ ಹಾಕ್ಸ್ತಾ ಇದ್ದೀನಿ. Titanium love. ಎಷ್ಟೇ ಸರ್, ಒಂದು ಹತ್ತು ಕೆ ಜಿ ಇದೆಯಾ?
ಕೆ ಜಿ ಮೇಲಿದೆ ಸರ್.
ಹ್ಞೂ. Ajay. So hello guys, very good morning and welcome back to my channel. Today is a very exciting day ನನಗೆ. ಯಾಕೆ ಅಂತ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ಗೊತ್ತಾಗಿರುತ್ತೆ. ಸೊ Finally ನಮ್ಮ C B R six fifty ಆರ್ಗೆ Arrow Race Pro full system ಎಕ್ಸಾಸ್ಟ್ನ ಹಾಕ್ಸ್ತಾ ಇದ್ದೀನಿ. ಆ್ಯಂಡ್ ಇದು ಬಂದುಬಿಟ್ಟು ಮೋಟೋ ಪರ್ಫಾರ್ಮೆನ್ಸ್ ಸ್ಟೋರಲ್ಲೇ ಹಾಕ್ಸ್ತಾ ಇರೋದು. And I am already there, K R ರೋಡಲ್ಲಿ ಬರುತ್ತೆ. ಸೊ ರೈಟ್ ಸೈಡಲ್ಲಿ ನೀವು ನೋಡ್ಬೋದು ಮೋಟೋ ಪರ್ಫಾರ್ಮೆನ್ಸ್ ಸ್ಟೋರ್ ಇದೆ ನೋಡಿ ಇಲ್ಲಿ. ಸೊ ಅಲ್ಲಿ ಯೂಟರ್ನ್ ಹಾಕ್ಕೊಂಬಂದು ಎಂಟ್ರಿ ಕೊಡೋದು. So I'm really really excited, ಯಾಕಂದರೆ ತುಂಬ ದಿನದಿಂದ ಒಂದು ಆಸೆ ಇತ್ತು ಇದಕ್ಕೆ ಹಾಕ್ಸ್ಲೇಬೇಕು, ಯಾವುದೋ ಒಂದು ಎಕ್ಸಾಸ್ಟ್ ಅಲ್ಲ, the best of the ಬೆಸ್ಟನ್ನು ಹಾಕ್ಸ್ಬೇಕು ಅಂತ. ಆ್ಯಂಡ್ ಎಲ್ಲ ವೀಡಿಯೋಸಲ್ಲೂ ನೀವು ಕಮೆಂಟ್ ಮಾಡ್ತಾಯಿದ್ರಿ ಎಕ್ಸಾಸ್ಟ್ ಹಾಕ್ಸಿ ಎಕ್ಸಾಸ್ಟ್ ಹಾಕ್ಸಿ ಅಂತ. And finally today is the day. So ಬನ್ನಿ ಹಾಕ್ಸೇ ಬಿಡೋಣ. ಸೊ ಇಲ್ಲಿದೆ ಮೋಟೋ ಪರ್ಫಾರ್ಮೆನ್ಸ್ ಸ್ಟೋರ್. ನೋಡೋಣ, ಗಾಡಿ ಆದರೆ ಒಳಗಡೆ ಹಾಕ್ಬಿಡೋಣ. ಓಕೆ, ಗಾಡಿ ಕೂಲ್ ಆಗಬೇಕು. ಸೊ ಗೈಸ್, ನಾವು ಇವಾಗ ಮೋಟೋ ಪರ್ಫಾರ್ಮೆನ್ಸ್ ಸ್ಟೋರಲ್ಲಿದ್ದೀವಿ. ಸೊ ಇಲ್ಲೇ ನಾವು ಎಕ್ಸಾಸ್ಟ್ನ ಇನ್ಸ್ಟಾಲ್ ಮಾಡಿಸ್ತಾ ಇರೋದು. And this is a motorcycle accessory shop. ನೀವು ನೋಡ್ಬೋದು ಇಲ್ಲಿ ಟಾಪ್ ಬಾಕ್ಸ್ ಇದೆ, ಹೆಲ್ಮೆಟ್ಸ್ ಇದೆ ಆ್ಯಂಡ್ ಜಾಕೆಟ್ಸ್ ಇದೆ. ಸೊ ನಿಮ್ಗೆ ಏನೇ ಬೇಕಾದರೂ ತರಿಸ್ಕೊಡ್ತಾರೆ. ಆ್ಯಂಡ್ ಈ ಅಂಗಡಿ ಓನರ್ ಬಂದ್ಬಿಟ್ಟು ಸುಗುಣ್ ಅಂತ. So he himself is a drag racer. So ಅವ್ರ ಹತ್ರ S one thousand double R ಇದೆ ಇದೊಂದು, ಆ್ಯಂಡ್ ಜಿಕ್ಸರ್ ತೌಸಂಡ್ ಇದೆ. ಸೊ ಇವರು ಗುರು ಅಂತ. ಸರ್, ನೀವೇ ಅಲ್ವಾ ಇನ್ಸ್ಟಾಲ್ ಮಾಡಿದೆ ಎಕ್ಸಾಸ್ಟ್ನ? ಸರ್, ಮೊನ್ನೆ ಅಷ್ಟೇ ಒಂದು ಆಕ್ರಾ ಇನ್ಸ್ಟಾಲ್ ಮಾಡಿದ್ರಲ್ಲ ಸೇಮ್ ಮಾಡಲ್ಗೆ?
ಹ್ಞೂ, ಸೇಮೆ ಆರು twenty four twenty five.
So ಇಲ್ಲಿದೆ ನಮ್ಮ Arrow full system exhaust titanium. ಹಾಂ, ಸೊ ಡಿ ಬಿ ಕಿಲ್ಲರು ಸಪ್ರೇಟಾಗಿ ತೊಗೋಬೇಕು, ಇದರಲ್ಲಿ ಬರಲ್ಲ.
ಇದೆಲ್ಲ ಎರಡು ಓಟು ಸೆನ್ಸರು.
ಹಾಂ sir.
So B S six ಗಾಡಿಗಳಿಗೆಲ್ಲ ಎರಡೆರಡು ಓಟು ಸೆನ್ಸರ್ ಬರ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು, ಎರಡಕ್ಕೂ ಪೋರ್ಟ್ಸ್ ಇದೆ. Titanium love. So ಇದೆಲ್ಲ ಸ್ಟೇನ್ಲೆಸ್ ಸ್ಟೀಲ್ ಅಲ್ಲ ಸರ್?
ಹಾಂ.
ಸೊ ಹೆಡರ್ಸ್ ಎಲ್ಲ ಸ್ಟೇನ್ಲೆಸ್ ಸ್ಟೀಲ್ ಬರುತ್ತೆ, ಎಂಡ್ can ಮಾತ್ರ ಟೈಟೇನಿಯಂ. ಓಕೆ, ಇದು ಫಸ್ಟ್ ಓಟು ಸೆನ್ಸರ್ ಅಲ್ಲ?
ರೈಟ್ ಸೈಡ್ ಬರುತ್ತೆ.
ಹಾಂ.
ಒಂದು ಲೆಫ್ಟ್ ಸೈಡ್ ಆ ಕಡೆ.
ಹಿಂದೆಗಡೆಯಿಂದ ಬರುತ್ತೆ.
ಆ ಕಡೆ.
ಸೊ ಎಕ್ಸಾಸ್ಟ್ಗೆ ಎರಡು ಪೋರ್ಟ್ ಕೊಟ್ಟಿದ್ದಾನೆ.
ಹ್ಞೂ.
ಸೊ ಎರಡು ಓಟು ಸೆನ್ಸರ್ ಫಿಕ್ಸ್ ಆಗೋದ್ರಿಂದ ಏನಾಗುತ್ತೆ, ಇ ಸಿ ಯು ಅದಾಗ ಅದೇ ಕ್ಯಾಲಿಬ್ರೇಟ್ ಮಾಡ್ಕೊಳ್ಳುತ್ತೆ ರೀಡಿಂಗ್ಸ್ ತೊಗೊಂಡು. Not by very large extent, but minor corrections ಮಾಡ್ಕೊಳ್ಳುತ್ತೆ. But ನಿಮಗೆ ಫುಲ್ ಎಕ್ಸಾಸ್ಟ್ ಪರ್ಫಾರ್ಮೆನ್ಸ್ ತೆಗಿಬೇಕಂದ್ರೆ you have to retune it.
Cat ಮೇಲೆ ಇರುತ್ತೆ.
So this O two sensor number two.
header header ಮೇಲೆ ಕ್ಯಾಟ್ ಮೇಲೆ.
ಇದು ಇತ್ತೀಚೆಗೆ ಬರ್ತಾ ಇರೋ ಬೈಕ್ ಮಾತ್ರ ಅಲ್ಲ ಸರ್ ಬರ್ತಾ ಇರೋದು? Earlier there used to be only one O two sensor.
ಎಲ್ಲ bikes, any bikes O two sensors ಇವಾಗ.
So here comes Arun sir. ಹೇಳಿದ ಎಕ್ಸಾಸ್ಟ್ ಇನ್ಸ್ಟಾಲ್ ಮಾಡಿಸ್ತಾ ಇದ್ದೀನಿ ಅಂತ. ಸೊ ಇದು just slip on, still so loud. Arun sir, ಆಯ್ತಾ ಊಟ?
ಓ, ಜಸ್ಟ್ now.
ಎಷ್ಟೇ ಸರ್, ಒಂದು ಹತ್ತು ಕೆ ಜಿ ಇದೆಯಾ?
ಕೆ ಜಿ ಮೇಲಿದೆ ಸರ್.
ಹ್ಞೂ.
ಹಿಂಗೆ ಹಿಡ್ಕೊಳಕ್ಕಾಗ್ತದೆ.
So this is the biggest weight loss ಇವಾಗ ಆಗೋದು ಗಾಡಿಗೆ.
ನನ್ನ ಹನ್ನೆರಡು ಕೆ ಜಿ ಮೇಲಿದೆ ಅನ್ಸುತ್ತೆ.
ಹಾಂ.
ಸರ್, ಈಗ ಹಿಡ್ಕೊಳಕ್ಕೆ ಆಗ್ತಿಲ್ಲ ನನ್ನ ಕೈಲಿ. ಬೇರೆ ಸ್ವಲ್ಪ ಹಿಡ್ಕೋತೀನಿ.
Installation is almost complete. On ಮಾಡ್ಬೋದಾ ಸರ್?
ಎಲ್ಲ ಈಗ ಬೋಲ್ಟ್ಸ್ಗಳೆಲ್ಲ ಫುಲ್ ಎಲ್ಲ ಥ್ರೆಡ್ ಎಲ್ಲ ಟೈಟ್ ಮಾಡಿಲ್ಲ.
Okay okay okay
full ಎಲ್ಲ ಟೈಟ್ ಮಾಡ್ತಾ ಇದ್ದೀನಿ ನಾನು.
So installation ಎಲ್ಲ ಆಗಿದೆ. ಫೈನಲ್ ಬಾಡಿ ಕಿಟ್ನ ವಾಪಸ್ ಹಾಕ್ತಾ ಇದ್ದಾರೆ. Within few seconds we'll fire it. Okay sir. So guys, ಈ ಎಕ್ಸಾಸ್ಟ್ ಹಾಕ್ಸಿದ್ಮೇಲೆ I think we have some additional horse power gain up to five B H P ಅಂತ ಕ್ಲೇಮ್ ಮಾಡ್ತಾರೆ, ಬಟ್ ಎಷ್ಟು ಅಂತ ಗೊತ್ತಿಲ್ಲ. ಸೊ ಇದರಲ್ಲಿ ಓ ಟು ಸೆನ್ಸರ್ ಇರೋದ್ರಿಂದ ಈಸಿ ಅದೇ ಆಟೋಮೆಟಿಕ್ಕಾಗಿ ಕ್ಯಾಲಿಬ್ರೇಟ್ ಮಾಡ್ಕೊಳ್ಳುತ್ತೆ. But any day a tune is recommended. ಫ್ಯೂಚರಲ್ಲಿ ಯಾವಾಗಾದರೂ ಮಾಡಿಸ್ತೀನಿ. ಆ್ಯಂಡ್ ಅಡಿಷ್ನಲ್ ಹಾರ್ಸ್ ಪವರ್ ಜೊತೆ ವೇಟ್ ಲಾಸು ಆಗಿದೆ. ಆಲ್ಮೋಸ್ಟ್ ಒಂದು six to seven K Gs ಕಮ್ಮಿ ಆಗಿದೆ ಗಾಡಿದು weight. Plus additional ground clearance ಸಿಕ್ಕಿದೆ, ಯಾಕಂದರೆ ನಂದು ಸ್ಟಾಕ್ ಬಂದುಬಿಟ್ಟು ಅಂಡರ್ ಬೇಲಿ ಅಲ್ವಾ. So this is a straight pipe system, ಅದರಿಂದ ಒಂದು ಸ್ವಲ್ಪ ಕ್ಲಿಯರೆನ್ಸು ಚೆನ್ನಾಗಿದೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ಡಿಸ್ಅಡ್ವಾಂಟೇಜಸ್ಸು ಇದೆ. ಒಂದು ಬಂದುಬಿಟ್ಟು cost problem, the usual one. Second ಬಂದುಬಿಟ್ಟು ಈ ಎಕ್ಸಾಸ್ಟ್ಗೆ ಇನ್ಶೂರೆನ್ಸ್ ಇಲ್ಲ. ಅಕಸ್ಮಾತ್ ಏನಾದ್ರು ಡ್ಯಾಮೇಜ್ ಆಯ್ತಂದರೆ ಹೋಯ್ತು, ಮತ್ತೆ ಫುಲ್ ಖರ್ಚು ಮಾಡಬೇಕು.
ತೆಗಿಬೇಕಾದ್ರೆ ಹುಷಾರು, ಅಲ್ಲಿ ಹಳ್ಳ ಇದೆ.
ಹಾಂ, ಓಕೆ ಓಕೆ ಓಕೆ, ಸರಿ ಸರಿ ಸರಿ, ಎಲ್ಲ ಹಿಂಗೆ ಹೋಗ್ಬಿಡ್ತೀನಿ ರಿವರ್ಸ್.
ಹಿಂಗೆ ಬನ್ನಿ, ಹಿಂಗೆ ಹೋಗ್ಬಿಡ್ಕೊಂಡು ಹೋಗ್ಲೇಬೇಡಿ. ಯಾಕಂದ್ರೆ ಹಿಂದಕ್ಕೆ ಬಂದ್ರೆ ಹಿಂಗೆ ಬನ್ನಿ. ಅಲ್ಲಿ ಕಾಲು ಐಟು ಹಿಂಸೆ.
ಓಕೆ ಓಕೆ ಓಕೆ, ಹಿಂಗೆ ಬರಲಾ?
ಆರಾಮಾಗಿ ಹೋಗ್ರಾ ಅಷ್ಟೇ.
Soon sir, I'll see you. Thank you so much.
ಏನಾಯ್ತು ಅಂತ.
ಹಾಂ, ಓಕೆ ಓಕೆ, ನಾನು ಕಾಲ್ ಮಾಡ್ತೀನಿ.